Audio Jungle.
ದಿವಂಗತ ಶ್ರೀ ಬಸಗೌಡ ರಾಚಗೌಡ ಅವಕ್ಕನವರ ಸರ್ಕಾರಿ ಪ್ರೌಢಶಾಲೆ ಶೇಗುಣಸಿ, ತಾಲೂಕು ಅಥಣಿ. ಇಲ್ಲಿ ವಿಶ್ವದ ಶ್ರೇಷ್ಠ ಸಂವಿಧಾನವಾದ ಭಾರತದ ಸಂವಿಧಾನವು ಅಂಗೀಕಾರವಾದ ಈ ದಿನದಂದು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಚ್ ಎಂ ಕೋತ ಸರ್, ಸಿಬ್ಬಂದಿ ವರ್ಗದವರಾದ ಜುಗಳ ಮೇಡಂ, ಮಹಾನಂದ ಮೇಡಂ, ಬೋರ್ಗಲ್ ಗುರುಗಳು, ಬುಲ್ಬುಲೆ ಗುರುಗಳು, ಹಳ್ಳೂರ್ ಗುರುಗಳು, ಆಲಗುರು ಗುರುಗಳು, ಕಲ್ಕೇರಿ ಗುರುಗಳು, ಬಡಿಗೇರ್ ಗುರುಗಳು, ಶಬ್ಬೀರ್ ಹಾಗೂ ಶಾಲೆಯ ಭೂದಾನಿಗಳಾದಂಥ ಶ್ರೀ ರಾಚಗೌಡ ಅವಕ್ಕನವರ್, ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀ ಮಲ್ಲ ಸತ್ತಿಗೌಡರ್, ಶಾಲೆ ಉಪಾಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ ಅವಕ್ಕನವರ್ ಹಾಗೂ ಸದಸ್ಯರಾದ ಶ್ರೀ ರಾಮಪ್ಪ ಐಗಳಿ, ಶ್ರೀ ಪ್ರಭು ನಂದಕನವರ್, ಶ್ರೀ ಶಿವಪುತ್ರ ಗಸ್ತಿ, ಶ್ರೀ ಸತ್ಯಪ್ಪ ಕಾಂಬ್ಳೆ, ಶ್ರೀಮತಿ ಕಸ್ತೂರಿ ಕೇಮಣ್ಣವರ್, ಶ್ರೀಮತಿ ಕಮಲಾ ಮೋಪಗಾರ, ಶ್ರೀಮತಿ ಸವಿತಾ ಕರಬಸವಣ್ಣರ್ ಹಾಗೂ ಶಾಲೆಯ ಮುದ್ದು ವಿದ್ಯಾರ್ಥಿಗಳಿಂದ ಸಂವಿಧಾನ ಪೀಠಿಕೆ ಪ್ರಮಾಣ ಮಾಡಿ ಹೇಳುವುದರ ಮುಖಾಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಪೂಜಾ ಕಾರ್ಯಕ್ರಮವನ್ನು ವಿಜ
ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ, ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ, ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.